ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ನಾಯಕರಾದ, ಆಹಾರ ನಾಗರಿಕ ಸರಬರಾಜು ಸಚಿವರಾದ ಶ್ರೀಮನ್ ಕೆಎಚ್ ಮುನಿಯಪ್ಪರವರ ಹುಟ್ಟುಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ಜಿಲ್ಲಾ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಬ್ರೆಡ್ ವಿತರಣೆ ಮಾಡಿ ಅವರಿಗೆ ಶುಭಾಶಯಗಳನ್ನು ಕೋರಲಾಯಿತು. ಹಾಗೆಯೇ ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಪಟ್ರೇನಹಳ್ಳಿ ಕೃಷ್ಣ ಮಾತನಾಡಿ, ಈ ಸಂದರ್ಭದಲ್ಲಿ 77ನೆಯ ವರ್ಷದ ಹುಟ್ಟುಹಬ್ಬಕ್ಕೆ ಭಗವಂತ ಅವರಿಗೆ ಶಾಂತಿ, ನೆಮ್ಮದಿ, ಪ್ರೀತಿ, ವಾತ್ಸಲ್ಯ ಭರಿತ ಹಾಗೆಯೇ ಉತ್ತಮ ಅಧಿಕಾರ, ಸಾರ್ವಜನಿಕ ಸೇವೆ ಸಲ್ಲಿಸುವ ಶಕ್ತಿ ಸಿಗಲಿ ಎಂದು ಶುಭ ಹಾರೈಸಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಅನಸೂಯಮ್ಮ ನಟರಾಜ್, ವಕೀಲ ನಾರಾಯಣಸ್ವಾಮಿ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಮರಸನಹಳ್ಳಿ ಪ್ರಕಾಶ್, ಹಿನಿಮಿಂಚನಹಳ್ಳಿ ತಿರುಮಲಪ್ಪ, ವಿಜಯಕೃಷ್ಣ, ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಮಕೃಷ್ಣಪ್ಪ, ನಾಯನಹಳ್ಳಿ ನಾರಾಯಣಸ್ವಾಮಿ, ಅಣ್ಣಮ್ಮ, ಕೋಲಾಟ್ಲಿ ರಾಮಚಂದ್ರನ್, ಹಾಗೆಯೇ ಮಂಚನಬಲೆ ಪ್ರಕಾಶ್, ಮುರಳಿ ಮೋಹನ್, ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮಹೇಂದ್ರಗೌಡ, ಡಿಕೆ ಮೂರ್ತಿ ಮುಷ್ಟೂರು, ನಾರಾಯಣಮ್ಮ, ಮಂಗಳಪ್ರಕಾಶ್, ಸುಮಿತ್ರಮ್ಮ, ಇನ್ನು ಅನೇಕ ಮುಖಂಡರು ಹಾಗೂ ಅಭಿಮಾನಿಗಳು ಭಾಗವಹಿಸಿದ್ರು.
ಯಾರು ಇದು ನಿಮ್ದೆಲ್ಲ? ಒಬ್ರು ಒಬ್ರು ತಗೋ, ಒಂದೊಂದು ಕಡೆ ತಗೊಳ್ರ.
ಓಕೆ, ಹೆಂಗೋ
ಒಂದೊಂದು ಡಬ್ಬ ಕೊಟ್ಬಿಟ್ಟು ಬರ್ತಾ ಇರ್ಬೇಕು.
మరి తీసుకున్నావు అట్లా.
ಕೆ.ಎಚ್. ಮುನಿಯಪ್ಪ ರೇಷನ್ ಕೊಡ್ತಾರಲ್ಲ, ಆಶೀರ್ವಾದ ಎಲ್ಲ ಇಲ್ಲಿ.
ಈಗ ಮೊದಲನೇದಾಗಿ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ ಕೆ.ಎಚ್. ಮುನಿಯಪ್ಪನವರಿಗೆ ನಮ್ಮ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಸಮಿತಿ ವತಿಯಿಂದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಲಾಯರ್ ನಾರಾಯಣ ಮನೋ ಮರ್ಕನಹಳ್ಳಿ ಪ್ರಕಾಶ್ ಅವರು, ಹಾಗೆ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಅನ್ಸೂಯಕ್ಕನವರು, ಹಾಗೆ ಎಲ್ಲ ನಮ್ಮ ಮುರಳಿಯಣ್ಣವರು, ಅನೇಕ ಬಾಬಣ್ಣವರು ಮತ್ತೆ ಕೋಲಾರ ರಾಮಚಂದ್ರ, ಅನೇಕ ನಮ್ಮ ಕಾಂಗ್ರೆಸ್ ಮುಖಂಡರು ಇವತ್ತು ಸೇರಿದ್ದೀವಿ. ಯಾಕೆ ಇವತ್ತು ತಾಯಿ ಮಕ್ಕಳ ಆಸ್ಪತ್ರೆ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ಕೆ.ಎಚ್. ಮುನಿಯಪ್ಪನವರಿಗೆ ತಾಯಿ ಮಕ್ಕಳು ಅಂದ್ರೆ ಬಹಳ ಆತ್ಮೀಯವಾಗಿರ್ತಕ್ಕಂಥ ಪ್ರೀತಿ. ಯಾಕಂದ್ರೆ ಈ ಭೂಮಿಯಲ್ಲಿ ನಾವೇನಾದ್ರೂ ಒಂದು ಸ್ಟ್ಯಾಂಡ್ ಮಾಡ್ತೀವಿ ಅಥವಾ ನಾವು ನೆಲೆ ನಿಂತಿದೀವಿ ಅಂದ್ರೆ ತಾಯಿದು ಬಹಳ ಇರ್ತಕ್ಕಂಥ ತ್ಯಾಗ ಇತ್ತು. ಹಾಗಾಗಿ ತಾಯಿ ಮಕ್ಕಳಿಗೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಇತ್ತು. ಹಾಗಾಗಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ನಾವೇನಾದ್ರೂ ಕೊಡಬೇಕು, ನಾವು ಸಮಾಜಕ್ಕೆ ಪೇ ಬ್ಯಾಕ್ ಟು ಸೊಸೈಟಿ ಅಂತಕ್ಕಂಥ ಇರ್ತದಲ್ಲ, ನಾವೇನು ತಗೊಂಡ್ ಬಂದಿಲ್ಲ, ಏನು ತಗೊಂಡು ಹೋಗೋದಿಲ್ಲ. ಮಾನವೀಯ ಮೌಲ್ಯಗಳು, ಪ್ರೀತಿ, ವಿಶ್ವಾಸ, ಕರುಣೆ, ಈ ತರ ವಿಚಾರಗಳಿಗೆ ನಮ್ಮ ಕೆ.ಎಚ್. ಮುನಿಯಪ್ಪನವರು ಸದಾ ಅವರು ಒತ್ತನ್ನು ಕೊಡ್ತಾ ಇರ್ತಿದ್ರು. ಹಾಗಾಗಿ ಅವರು ಸುಮಾರು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಏಳು ಸಲ ಸಂಸದರಾಗಿ, ರೈಲ್ವೆ ಮಂತ್ರಿಗಳಾಗಿ, ಹೆದ್ದಾರಿ ಸಚಿವರಾಗಿ, ಸ್ಮಾಲ್ ಅಂಡ್ ಸ್ಕೇಲ್ ಮೀಡಿಯಾ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಒಂದು ನಾನು ಹೇಳಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ, ಸದಾ ಗೆಲ್ತಾ ಇದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ. ನಮ್ಮ ಕೆ.ಎಚ್. ಮುನಿಯಪ್ಪನವರು ಯಾವುದೇ ರೀತಿಯ ಅಧಿಕಾರಕ್ಕೆ ಅಂಟಿಕೊಳ್ಳದೆ, ಶ್ರೀಮಾನ್ ಸೋನಿಯಾ ಗಾಂಧಿ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ನಮ್ಮ ರಾಜ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುರ್ಜೇವಾಲಾ ಸಾಹೇಬರಾಗಿರ್ಬೋದು, ನಮ್ಮ ನಾಯಕನಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಸಾಹೇಬ್ ಇವರ ಮಾತಿಗೆ ಕಟ್ಟು ಬಿದ್ದು ನಮ್ಮ ರಾಜ್ಯದಲ್ಲಿ ಚುನಾವಣೆಗೆ ನಿಂತ್ಕೊಂಡು ದೇವನಹಳ್ಳಿಯಲ್ಲಿ ಕಂಟೆಸ್ಟ್ ಮಾಡಿದಾಗ ಸಾರ್ವಜನಿಕ ಹಿತಾಸಕ್ತಿ ಅನ್ನೋದು ಮಾತ್ರ ಇತ್ತು. ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡೋದ್ರಲ್ಲಿ ಕೆ.ಎಚ್. ಮುನಿಯಪ್ಪನ ಪಾತ್ರ ಬಹಳ ಇದೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತೀವಿ. ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ. ಮತ್ತೆ ಎಲ್ಲರಿಗೂ ಪ್ರೀತಿ, ವಿಶ್ವಾಸ, ಮಾನವೀಯ ಮೌಲ್ಯಗಳು, ದಿಟ್ಟವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಅವ್ರು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಕೆ.ಎಚ್. ಮುನಿಯಪ್ಪನವರು ಹಿರಿಯ ಕಾಂಗ್ರೆಸ್ ಮುಖಂಡರು, ಮುತ್ಸದ್ದಿ ರಾಜಕಾರಣಿ, ಕೇಂದ್ರದಲ್ಲಿ ಸತತ ಏಳು ಬಾರಿ ಸಂಸದರಾಗಿ ಅನೇಕ ಮಂತ್ರಿ ಹುದ್ದೆಗಳನ್ನ ನಿಭಾಯಿಸಿದವರು. ರಾಜ್ಯ ರಾಜಕಾರಣಕ್ಕೆ ಬಂದು ಇವತ್ತು ಆಹಾರ, Food and Civil Supplies Minister ಆಗಿದ್ದಾರೆ. ಒಳ್ಳೆ ಆಡಳಿತಗಾರರು, ನಿಗರ್ವಿಗಳು. ತುಂಬಾ ರೈತ ಕುಟುಂಬದಿಂದ ಬಂದು ಇವತ್ತು ರಾಜಕಾರಣದಲ್ಲಿ ತನ್ನದೇ ಆದಂತ ಛಾಪನ್ನ ಮೂಡಿಸಿದ್ದಾರೆ. ಅವರ ಹುಟ್ಟುಹಬ್ಬವನ್ನು ಆಚರಿಸುವಂತ ಕೆಲಸ ನಾವು ಚಿಕ್ಕಬಳ್ಳಾಪುರದಲ್ಲಿ ಇದನ್ನ ನಮ್ಮ ಎಲ್ಲ ಮುಖಂಡರ ಜೊತೆ ಸೇರಿ ಮಾಡಿದ್ದೀವಿ. ನಿಮ್ಮ ಮುಖಾಂತರ ನಮ್ಮ ಕೆ.ಎಚ್. ಮುನಿಯಪ್ಪನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಭಗವಂತ ಅವರಿಗೆ ಒಳ್ಳೆ ಆರೋಗ್ಯವನ್ನ, ಇನ್ನೂ ರಾಜಕಾರಣದಲ್ಲಿ ಅವರು ಉನ್ನತ ಮಟ್ಟಕ್ಕೆ ಏರಿದ್ದಾರೆ. ಅದೇ ರೀತಿ ಇನ್ನ ಪ್ರತಿಭಾವಂತರನ್ನ, ರಾಜಕಾರಣದಲ್ಲಿ ಹಿತಾಸಕ್ತಿ ಇರುವಂತವ್ರನ್ನ, ಕಾಂಗ್ರೆಸ್ ಪಕ್ಷವನ್ನ ಬೆಳೆಸುವಂತವ್ರನ್ನ, ಉಳಿಸುವಂತವ್ರನ್ನ, ಸಂಘಟನೆ ಮಾಡುವಂತ ಶಕ್ತಿ ಸಾಮರ್ಥ್ಯ ಇರೋವ್ರನ್ನ ಗುರುತಿಸಿ ಬೆಳೆಸುವಂತ ಕೆಲಸ ನಮ್ಮ ಕೆ.ಎಚ್. ಮುನಿಯಪ್ಪನವ್ರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ.
ಏನೇನ್ ಮಾಡಿದ್ರಿ ಸರ್?
ಸರ್?
ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಏನೇನ್ ಮಾಡಿದ್ರಿ?
ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಒಂದು ಹಣ್ಣು, ಹಂಪಲು, ಬ್ರೆಡ್, ಹಾಲು ವಿತರಣೆ ಮಾಡಿದ್ದೀವಿ. ನಮ್ಮ ಒಂದು ಅಳಿಲು ಸೇವೆಯನ್ನ ಅವರ ಹೆಸರಲ್ಲಿ ಮಾಡಿದ್ದೀವಿ ಸರ್.
ಓಕೆ.
ನಮ್ಮ ನಾಯಕರು, ಬಡವರ ಬಂಧು ಆದಂತ, ನಮ್ಮ ಆತ್ಮೀಯರು ಆದಂತ ನಮ್ಮ ಕೆ.ಎಚ್.
ಹಾ, ರೆಡಿ.
ಮುನಿಯಪ್ಪ ಆಹಾರ ಇಲಾಖೆಗೆ ಇವಾಗ ಮಿನಿಸ್ಟರ್ ಆಗಿದ್ದಾರೆ, ಮತ್ತೆ 7 ಸಲ MP ಆಗಿದ್ರು.
ಹಳೆ
ಅಷ್ಟಿದ್ರು ಕೂಡ ಸ್ವಲ್ಪ ಕೂಡ ಜಂಬ ಇಲ್ಲ. ಎಲ್ಲರನ್ನು ಪ್ರತಿ ಕುಟುಂಬದವ್ರ ತರ ಮಾತಾಡ್ತಾರೆ. ಬಡವ್ರಿಗೆಲ್ಲ ತುಂಬಾ ಸಹಾಯ ಮಾಡಿದ್ದಾರೆ. ಇಷ್ಟು ಸಿಂಪಲ್ ಆಗಿರೋರ್ನ ನಾನು ನೋಡಿ ಸಂತೋಷ ಆಗುತ್ತೆ. ಅವರ ದಿನಾಚರಣೆಯಾಗಿ ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಹಣ್ಣು ಹಂಪಲು ಎಲ್ಲ ತಾಯಿಗೆ ಪ್ರಾಮುಖ್ಯತೆಯನ್ನು ನೀಡುವ ಇದರಿಂದ ಅವರು ಹಣ್ಣು ಹಂಪಲೆಲ್ಲ ನೀಡ್ತಾ ಇದ್ದಾರೆ ಎಲ್ಲಾ ತಾಲೂಕಿನಲ್ಲೂ. ಅದಕ್ಕೆ ತುಂಬಾ ಸಂತೋಷ ಆಗುತ್ತೆ. ಅವ್ರಿಗೆ ಆಶೀರ್ವಾದ, ಅವ್ರ ಕುಟುಂಬಕ್ಕೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ದೆ. ಪ್ರೆಸ್ ಅವ್ರು ಯಾರೋ ಹಾಡು ಹೇಳಿ ಅಂತ ಹೇಳ್ತಾರೆ. ఈనాడే KSR పుట్టిన రోజు, ఈ రోజులో అందరికి వాళ్ళు కావాలి సహాయము చేసే KSR బాగా ఉండాలి నూరేళ్ళు. ನಮಸ್ಕಾರ.
ಕೆ.ಎಚ್ ಆಹಾರ ಮಂತ್ರಿಗಳಾದ ಕೆ.ಎಚ್ ಮುನಿಯಪ್ಪ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಈ ದಿನ ನಾವು ಹಳೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ಒಂದು ಹಣ್ಣು ಹಂಪಲು ಹಾಲು ಕೊಡುವ ವಿತರಣೆ ಮಾಡುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸುತ್ತೀವಿ. ಅವ್ರ ಹಣ್ಣು ಹಂಪಲೆಲ್ಲ ಆಹಾರ ಮಂತ್ರಿಗಳಾಗಿ ಅವರು ಪ್ರತಿ ಒಂದು ಮನೆಯಲ್ಲೂ ಆ ಊಟ ಮಾಡ್ತಾ ಇರೋದು ಅವರಿಂದಾನೆ. ಆಹಾರ ಮಂತ್ರಿಗಳಾಗಿ ಪ್ರತಿಯೊಬ್ಬ ಮನೆಯಲ್ಲೂ ಆ ಅನ್ನಭಾಗ್ಯದಿಂದ ಪ್ರತಿಯೊಬ್ಬ ಪ್ರಯೋಜನವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ KH sir ಮುಖಾಂತರ ಪ್ರತಿಯೊಬ್ಬರ ಮನೆಯಲ್ಲೂ ಅನ್ನ ತಿಂತಾ ಇರೋದು. ಬಡವ್ರ ಮನೆಯಲ್ಲಿ ಪ್ರತಿದಿನ ನೆನ್ಸ್ಕೊತಾರೆ. ಅವರೆಲ್ಲರ ಆಶೀರ್ವಾದ ನಮ್ KH sir ಇರುತ್ತೆ. ಹಾಗೂ ಈ ತಿಂಗಳಿಂದ 10 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಈಗ ಅಕ್ಕಿ 5 ಕೆಜಿ ಕೊಡ್ತಾ ಇರೋದ್ರಿಂದ ಬಡವರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಈಗ 10 ಕೆಜಿ ಕೊಡೋದ್ರಿಂದ ಇನ್ನೂ ಖುಷಿಯಾಗಿದ್ದಾರೆ. ಸುಮಾರು ಜನ ನನ್ಗೆ ಹೇಳ್ತಾ ಇದ್ರು, 5 ಕೆಜಿ ಅಕ್ಕಿ ಸಾಕಾಗ್ತಾ ಇಲ್ಲ, ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಇದ್ ಮಾಡ್ತಾ ಇದ್ರು. ಈಗ 10 ಕೆಜಿ ಕೊಡೋದ್ರಿಂದ ಎಲ್ರಿಗೂ ಸಂತೋಷ ಆಗಿದೆ. ಈ ತಿಂಗಳಿಂದ ಪ್ರತಿಯೊಬ್ಬರಿಗೂ 10 ಕೆಜಿ ಅಕ್ಕಿ ಕೊಟ್ಟು ಪ್ರತಿಯೊಬ್ಬ ಬಡವ್ರ ಮನೆಯಲ್ಲೂ ಅನ್ನ ಊಟ ಮಾಡಿ, ಮಕ್ಕಳಿಗೆ ಅನ್ನ ತಿನ್ಸಿ ಸಂತೋಷವಾಗಿ ಕರ್ನಾಟಕ ಜನತೆಯ ಆಶೀರ್ವಾದ ನಮ್ KH Muniyappa ಸರ್ಗೆ ಆಗ್ಲಿ ಅಂತ, ಎಲ್ರು ಆರೈಕೆ ಮಾಡ್ಲಿ ಅಂತ ನಾನು ಆಶಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Wish you happy birthday, KH sir.
ಅಲ್ಲ ಅವ್ರು.